ಹೊರಡೋಕ್ಷೇತ್ರದಲ್ಲಿ ಬಿಸಿ ಕೆಲಸ. ನೀವು ಈಗ ಬರ್ತಾ ಇದ್ದೀರಾ, ಇಷ್ಟು ವರ್ಷದಿಂದ ಏನ್ ಮಾಡ್ತಿದ್ದೀರಿ?
ಮೇಡಮ್, ನನ್ನ ತಂದೆ ಹೇಳಿ ಪದೇ ಪದೇ ಕೇಳ್ತೀನಿ. ನನ್ನ ತಂದೆ ಗೊತ್ತಿಲ್ಲ, ನಾನೇ ಓಡಾಡ್ತಿದ್ದೆ ಹೇಳಿ.
ಅದನ್ನೇ ಹೇಳ್ತಿರೋದು. ನಿಮ್ಗೆ ನಿಮ್ಗೆ ಬುದ್ಧಿ ಬಂದು ಎಷ್ಟು ವರ್ಷ ಆಯ್ತು? ನಿಮ್ಗೆ ಎಷ್ಟು ವರ್ಷ?
ನಾನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಓಡಾಡ್ತಿದ್ದೀನಿ ತಾಲೂಕು ಆಫೀಸಿಂದ.
ಹಾ, ಎರಡ್ ಸಾವಿರದ ಇಪ್ಪತ್ತೊಂದಿಂದ ನಿಮಗ್ ತಗೊಂಡೋಗ್ಲಿಲ್ಲ, ತಗೊಂಡೋಗಕ್ ಆಗ್ಲಿಲ್ಲ ಅಂದ್ಮೇಲೆ ನಾಲ್ಕು ತಿಂಗಳಿಗೆ ನನ್ನ
ಮಾಯಿ ದೇವರಾಜ ಇಂದ.
ಮೇಡಮ್, ಅದು
ಹತ್ರನೇ ಹಿಂಗೆ ಇಷ್ಟೆಲ್ಲ ಕೇಳ್ತೀರಲ್ಲ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾರಿದ್ರು ಅವ್ರನ್ನ ಕೇಳ್ಬೇಕಿತ್ತು.
ನಾನು ಎರಡು ವರ್ಷ ನಾನು ಬರ್ಲೇ ಇಲ್ಲ ಇಲ್ಲ ಮೇಡಮ್. ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತು.
ನೋಡಿ, ನಿಮ್ ಜಮೀನ್ ಬಂಜರಾದ ನನಗೂ ಹುಟ್ಟೇ ಇರ್ಲಿಲ್ಲ, ಅದ್ ಗೊತ್ತಾ
ನೋಡಿ, ನಾನು ಇಪ್ಪತ್ತೈದಕ್ಕೂ ಓಪನ್ ಇದೆ ಮೇಡಮ್. ಇನ್ನೂ ಚಿಕ್ಕದಾಗಿ
ಹೌದು
ನಿಮ್ಗೆ?
ಕೆಲಸ ನಮ್ಗೆ.
ಮೇಡಮ್, ಗೊತ್ತು.
ಹಾ,
ನೈಂಟಿ
ಅದಕ್ಕೆ ಇದನ್ನ ತಗೊಂಡು
ಮತ್ತೆ
ಒನ್ ಅಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರೆ ಮನ್ಗೇನೋ ಗೊತ್ತು.
ಹೋಗ್ತೀವಿ.
ಹಾ ಮತ್ತೆ ಅಂತಂದ್ರೆ ನಾವ್ ಇದನ್ನೆಲ್ಲ ಮಾಡ್ಕೊಡ್ತೀವಿ.
ಯಾರು ನಮ್ಗೆ ಕೇಳಿದೆ ಯಾರು ಹಾಕಿರಲ್ಲ ಕಣ್ರಿ, ಇರೋದೇ ಒಂದಿಲ್ಲ.
ನಾವು ಕೆಲಸ ಮಾಡ್ಕೊಡಕ್ಕೆ ಇರೋದು, ಕೆಲಸ ಮಾಡ್ಕೊಡ್ತೀವಿ,
ಲಾಕ್ ಆಗಿದೆಯಾ
ಮೇಡಮ್, ನಮ್ಗೆ
ನಮ್ಗೇನಿಲ್ಲ.
ಅದು?
ಇರೋದೇ ಉಳಿದೇ ಒಂದೇ ಜಮೀನು.
ಅದು ಇದು ಲಾಕ್ ಓಪನ್ ಆಗಿದೆ.
ಅದಕ್ಕೋಸ್ಕರ ನಾವು ಹೊಡೆದಾಡ್ತಾ ಇರೋದು ಬಿಟ್ಟು
ಆಯ್ತು, ಹುಡ್ಕೊಡ್ತೀವಿ ನಾವು.
ಹ್ಮ್.
ಸ್ಟೀಲ್ ಗೇಟು ಲಾಕ್ ಆಗಿದೆ.
ಬೇರೆಯವ್ರನ್ನ ಏನ್
ಮೊನ್ನೆ ಅದಕ್ಕೆ ಅರ್ಜಿ ತೆಗ್ದೆಲ್ಲ ಜೆರಾಕ್ಸ್ ಮಾಡಿಸ್ಲಿಲ್ವಾ ನಿಮ್ ಕಣ್ಮುಂದೆ?
ಈಗ ಇದನ್ನ ತಗೊಂಡೋಗಿ ಮೇಡಮ್ ಕೇಳ್ಕೊಂಡು.
ನಿಮ್ಗಾದ್ರೂ ಕೆಲಸ
ಮೇಡಮ್, ನೀವು ಹೇಳಿ, ನೀವು
ಈಗ ಅದು ಹಳೇದು ಟ್ವೆಂಟಿ ಸಿಕ್ಸ್
ಇಲ್ವಾ?
ಸ್ಯಾಟರ್ಡೆ ಬನ್ನಿ ಅಂತ ಹೇಳಿದ್ರು. ನಾನು ಆದ್ರೂ ನಾನು ಇವತ್ತು ಸೋಮವಾರ ಬಂದಿದ್ದೀನಿ.
ಇರೋದು, ಬೀಗ ಹಾಕಿಲ್ಲ.
ಆಕ್ಚುಲಿ ನೀವು ವಿಷಯ ಗೊತ್ತಾ? ಸ್ಯಾಟರ್ಡೆ ಬನ್ನಿ ಅಂತ ನಾನು ಹೇಳಿದ್ರೆ ಸ್ಯಾಟರ್ಡೇನೆ ಬರ್ಬೇಕು ನೀವು. ಸೋಮವಾರ ಯಾಕೆ ಬಂದ್ರಿ? ಸೋಮವಾರ ನಮ್ಗೆ ಜನ ಜಾಗೃತಿ ಇರ್ತಾರೆ.
ಮೇಡಮ್, ಸ್ಯಾಟರ್ಡೆ ಬರ್ಲಿಲ್ಲ, ನಾನು ಬರ್ಲಿಲ್ಲ ಅಂದ್ರೆ ನೀವು ಎಷ್ಟು ಮಾಡಿಸ್ಬೇಕು ಮೇಡಮ್?
ಯಾವ್ದನ್ನ?
ಸೋಮವಾರ ಬಂದ್ರೆ ಕೊಟ್ಟರೆ ಸರಿ ಆಗುತ್ತಲ್ಲ ಮೇಡಮ್.
ಓ, ನೀವು ಬನ್ನಿ, ನಾನು ತಗೊಂಡ್ ಬ- ಇದ್ ಮಾಡ್ತೀನಿ. ನಮ್ದು ಅದೇ ಕೆಲಸ ಇರೋದು.
ಏನ್ರಿ ಗಲಾಟೆ ನಿಮ್ದು?
ನಾವು ಎಷ್ಟು ಮಾತಾಡ್ತಾರೆ, ಆ ರಾಜೇಶ್ ಹತ್ರ ಬರೋದು. ರಾಜೇಶ್ ಇವ್ರ ಪರವಾಗಿ ಏನ್ ಇವ್ರು ಇವ್ರು ಬಂದ್ರೆ ನಾವೇನ್ ಕೆಲಸ ಮಾಡ, ರಾಜೇಶ್ ಬಂದ್ರೆ ನಮ್ಗೆ ಕೆಲಸ ಮಾಡಿಸ್ಬೇಕಾ?
ಮೇಡಮ್, ನಾನು ಆ ಥರ ಹೇಳ ಆ ಥರ ಇದುವರೆಗೆ ಹೇಳಿಲ್ಲ.
ನೀವು ನನಗೆ ನಿಮ್ಮ ಮೇಲೆ ಕೋಪ ಬರ್ಲಿಲ್ಲ, ನೀವು ಕರ್ಕೊ ಬಂದ್ರಲ್ಲ ಅದಕ್ಕೆ ನನಗೆ ಕೋಪ ಬಂದಿದ್ದು.
ನಾನು ಕರೆಕ್ಟ್ ನಾನು ಹೋಗ್ತಿದ್ದೆ.
ಅವ್ರು ಯಾರು ರಾಜೇಶ್ ನಮ್ಗೆ? ಅವ್ರು ಹೇಳಿದ್ರು ಅಂತ ನಾವೇನ್ ಕೆಲಸ ಮಾಡ್ಬೇಕು? ಏನು ವಿಡಿಯೋ ವಿಡಿಯೋ ತೆಗಿತಾರೆ ಹೆಣ್ಮಕ್ಳು ವಿಡಿಯೋ ತೆಗೀರಿ. ಇನ್ನೊಂದ್ಸಲ ಮೊಬೈಲ್ ಇಟ್ಕೊಳ್ಳಿ.
ಯಾರು ಇರೋದು ವಿಡಿಯೋ ಇರ್ಬೇಕು?
ಹಾ, ಮೊಬೈಲ್ ತಗೋತಾರೆ ವಿಡಿಯೋ ಮಾಡೋಣ ಅಂತ. ಹೆಣ್ಮಕ್ಳು ವಿಡಿಯೋ ಮಾಡಿ ಇನ್ನೊಂದ್ಸಲ.
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಮೇಡಮ್, ನಾನು ಆ ಥರ ಹೇಳಿಲ್ಲ.
ಏನ್ ಅನ್ಕೊಂಡಿದ್ರ ನೀವು?
ಹಾ, ಹೆಣ್ಮಕ್ಳು ವಿಡಿಯೋ ತೆಗಿಕ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ?
ಹಾ, ಮೊಬೈಲ್ ತೆಗೆದಿಟ್ಕೋತಾರೆ ಹೆಣ್ಮಕ್ಳನ್ನ ವಿಡಿಯೋ ಮಾಡಕ್ಕೆ.
ಅಪ್ಪು ಹೊಡೆದವರೇ, ನೀ ಬಂದ್ಬಿಡಪ್ಪ ನೀ. ನೀ ಪಾಪ ಅವ್ರ ಜೊತೆ ಮಾತಾಡ್ಬೇಡ ಪಾಪ.
ಇವ್ರ ಕೆಲಸ ಏನ್ ಮಾಡ್ಕೊಡಲ್ಲ ಅಂತ ಹೇಳ್ತೀವ ನಾವು?
ಈಗ ಅವ್ರು ಹೊಡೆದವ್ರು ಬಂದ್ಬಿಡಪ್ಪ ನೀನು.
ಸುಮ್ಮನೆ.
ನಿಮ್ಮ ಅಜ್ಜಿಗೆ ಯಾವತ್ತಿದ್ರು ನೀವು ಒಬ್ಬರೇ ಇರ್ಬೇಕು.
ಹಾ, ನಿಮ್ಮ ಅರ್ಜಿ ನಿಮ್ದು ಇದು, ನಾವೇನ್ ಮಾಡ್ಕೊಡಲ್ಲ ಅಂತೀವ? ಈಗ ಹೇಳಿದಕ್ಕೆ ನಮ್ಗೆ ನಾವೇ ಕೊಡ್ತೀವಿ, ಎಷ್ಟ್ ಜನಕ್ಕೆ ಬೇಕು ಅಷ್ಟ್ ಜನಕ್ಕೆ.
ಹೇಳಿ ಬರ್ತಾನೆ ಇರಲ್ಲ ನೀವು.
ಇವನೇನಾ?
ಯಾವ್ದು?
ಇವನೇ.
ಹಾ, ಹೆಣ್ಮಕ್ಳು ವಿಡಿಯೋ ತೆಗಿತಾರಂತೆ. ವಿಡಿಯೋ ತೆಗ್ದಿಟ್ಕೊಳ್ಳೋದು, ಮೊಬೈಲ್ ಇಟ್ಕೊಳ್ಳೋದು ವಿಡಿಯೋ ಮಾಡಕ್ಕೆ.
ಮಾಡಂಗಿಲ್ವಾ ವಿಡಿಯೋ?
ಹೆಣ್ಮಕ್ಳದ್ದು ಹೆಂಗ್ ಸರ್ ವಿಡಿಯೋ ಮಾಡ್ತಾರೆ?
ಹೆಣ್ಮಕ್ಳು ಅದ್ ಸಾರ್ವಜ
ಸುಮ್ನೆ ಹೆಂಗೆ ಸುಮ್ನೆ ನಿಂತಿದ್ರೆ ವಿಡಿಯೋ ಮಾಡ್ತಾರಂತ? ಏನಿದೆ ಏನಿದೆ ತಪ್ಪೇನಿದೆ ಇಲ್ಲಿ? ಇಲ್ಲಿ ತಪ್ಪಿದ್ರೆ ಮಾತಾಡ್ಬೇಕು, ಅದ್ ಬಿಟ್ಬಿಟ್ಟು ತಪ್ಪೇ ಇಲ್ವಂತ.
ಸಾರ್ ನೀವು ಸುತ್ತಿಸ್ತೀರಲ್ಲ, ಅದಕ್ಕೆ ಅವನಿಗೆ ಬೇಜಾರಾಗೈತೆ, ಕೆಲಸ ಆಗ್ಲಿ ಅಂತ ಯಾರೋ ಕರ್ಕೊಂಡ್ ಬಂದಿದ್ದಾನೆ.
ನಿಮ್ಗೆ ಅದು ಏನಾಗಿದೆ ಅಂತ ಗೊತ್ತಾ?
ಯಾಕೆ? ಹಾ, ಮ್ಯಾಟ್ರ್ ಗೊತ್ತಿದ್ಯಾ ನಿಮ್ಗೆ?
ಆದ್ರೆ ನೀವು ದಬಾಯಿಸ್ತಾ ಇರೋದು ತಪ್ಪು ತಾನೆ?
ಹಾ?
ನಿಮ್ಗೆ ವಿಷಯ
ನೀವು ದಬಾಯಿಸ್ತಾ ಇರೋದು ತಪ್ಪು ತಾನೆ? ನಿಮ್ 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 ಕಚ ನಿಮ್ ಕಚೇರಿ ಸಾರ್ವಜನಿಕ ಸಾರ್ವಜನಿಕ ಕೆಲಸಗಾರರು ಅವ್ರ ಕೆಲಸ ನೋಡ್ಲಿ ಅಂತಾನೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ.
ದಬಾಯಿಸ್ತಾ ಅದಕ್ಕೆ ಮುಂಚೆ ಹಾ, ಅದನ್ನೇ ನೋಡ್ತಾರೆ.
ಅಲ್ಲಿ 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 ಅದು ವಿಡಿಯೋ ಮಾಡ್ಬೋದಂತೆ, ಅಲ್ಲ ವಿಡಿಯೋ ಮಾಡ್ಬೋದಂತೆ, ಅವ್ರು ವಿಡಿಯೋ ಮಾಡೋದು ತಪ್ಪೇನಿದೆ?
ಕ್ಯಾಮ್ರಾನ ಉಪಯೋಗಕ್ಕೋಸ್ಕರ ಹಾಕಿರೋದು, ಅವ್ರ ಪರ್ಸನಲ್ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿ ವಿಡಿಯೋ ಹೆಣ್ಮಕ್ಳದ್ದು ಅಂತ ಅಲ್ಲ ಹಾಕಿರೋದು.
ಏನು ಇದು ಎಂತ
ಪರ್ಸನಲ್ ಸರ್ಕಾರಿ ಕಚೇರಿ ಆ ಫೈಲ್ ಬಗ್ಗೆ ಮಾಹಿತಿ ಮಾಹಿತಿ ಅಲ್ಲ, ನೀವು ದಬಾಯಿಸ್ತಾ ನನ್ನ ಕಣ್ಣೆದ್ರಿಗೆ ಏನ್ ಕಾಣಿಸ್ತದೆ ದಬಾಯಿಸ್ತಾ ಇರೋದು
ಸರ್, ನಿಮ್ಗೆ ಫೈಲ್ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಾ? ಫೈಲ್ ಬಗ್ಗೆ ನಿಮ್ಗೆ, ಅವನ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಗೊತ್ತಾ? ಏನು ಗೊತ್ತಿಲ್ಲ ಅಲ್ವಾ? ಸುಮ್ನೆ ಮಧ್ಯೆ ಬಂದು ಮಾತಾಡ್. ಅವನು ಎಂತ ಕೆಲಸ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಹೋಗ್ಲಿ, ಯಾಕೆ ಬೇರೆ ಬೇರೆ ವಿಚಾರಕ್ಕೆ ಬರ್ಬಾರ್ದು.
ದಬಾಯಿಸ್ತಾ ಇರೋದಕ್ಕೆ ನಾ ಮಾತಾಡಿದ್ದಷ್ಟೇ.
ದಬಾಯಿಸೋದಲ್ಲ, ನಾನು ಅವ್ರಿಗೆ ಕೆಲಸ ಮಾಡ್ಕೊಡ್ತೀನಿ.
ಹೋಗ್ ತಹಶೀಲ್ದಾರ್ ಹತ್ರ ಕೇಳಿ, ಅವನ ಬಗ್ಗೆ ಹೇಳ್ತಾರೆ.
ನಾನು ಆಲ್ರೆಡಿ ಮಾಡು ಇಟ್ಟಿದ್ದೀನಿ, ಇನ್ನು ಕೊಡ್ಬೇಕು ಅಂದ್ರೆ ನಮ್ಗೆ ಮೀಟಿಂಗ್ ಇದೆ ಅಂತ ಹೇಳಿ ಅಷ್ಟು ನೀಟಾಗಿ ಹೇಳ್ ಕಳ್ಸಿದ್ರು. ಹೋಗ್ಬಿಟ್ಟು ರಾಜೇಶ್ನ ಕರ್ಕೊಂಡ್ ಬಂದಿರೋದು.
ಸಾಹೇಬ್ರ ಹತ್ರ ಹೋಗಿ ಮಾತಾಡ್ಲಿ ಬಿಡು, ನೀನ್ ಯಾಕೆ ಮಾತಾಡಿ ಇದ್ ಮಾಡ್ತೀಯಾ?
ಹಾ,
ತಹಶೀಲ್ದಾರ್
ರಾಜೇಶ್ ಬಂದ ತಕ್ಷಣನೇ ಕೆಲಸ ಆಗ್ಬಿಡುತ್ತೆ. ರಾಜೇಶ್ ಏನು ಇಲ್ಲಿ?
ರಾಜೇಶ್ ಬಗ್ಗೆ ತಹಶೀಲ್ದಾರ್ ಆಫೀಸ್, ಡಿ ಸಿ ಆಫೀಸಲ್ಲಿ ಎಲ್ಲ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಹೊಸದಾಗಿ ಬಂದವ್ರದ್ದು ಏನ್ ಗೊತ್ತಾಗುತ್ತೆ? ಇಡೀ ಆಫೀಸಲ್ಲಿ ವಿಚಾರಿಸ್ಕೊಬರ್ಲಿ ಒಂದ್ಸರಿ.
ಇವ್ರು ಬರಲ್ವಾ ಇವರು ಮೇಡಮ್ ಅವರು?
ಮೇಡಮ್ ತಹಶೀಲ್ದಾರ್ ಚೇಂಬರ್ ಅಲ್ಲಿ ಇದ್ದಾರೆ.